ಚಿಕ್ಕ ರೂಗಿ ಕನಕ ಯಾವ ಟ್ರ್ಯಾಕ್ಟರ್ ಬಂದಾವು, ಎಷ್ಟು ಟ್ರ್ಯಾಕ್ಟರ್ ಬಂದಾವು, ಎಲ್ಲರೂ ಈ ವಿಡಿಯೋ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರ ಬಗ್ಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ನಾವು ಚಿಕ್ಕ ರೂಗಿ ಕನಕ ಬಂದೀವಿ ನೋಡ್ರಿ. ರಾತ್ರಿನ ಬಂದಿದ್ದೀವಿ ರೀ. ರಾತ್ರಿ ಎಲ್ಲ ಟ್ರ್ಯಾಕ್ಟರ್ಗಳು ಬಂದಿದ್ವಿ ರೀ. ಏನೊಂದು ಸ್ವಲ್ಪ ಬೆಳಿಗ್ಗೆ ಆಡ್ತಾನ ರೀ. ಈಗ ಕಾಟ ಅಲಾತ ರೀ. ಟೋಟಲ್ ಎಂಟು ಟ್ರ್ಯಾಕ್ಟರ್ ಬಂದವ್ರನ್ನ ರೀ. ನಮ್ಮ ಉತ್ತರ ಕನ್ನಡದ ಎಲ್ಲ ಫುಲ್ ನಾವು ಫುಲ್ ತಿಂಡಿ ಟ್ರ್ಯಾಕ್ಟರ್ ರೀ. ಎಂಟು ಟ್ರ್ಯಾಕ್ಟರ್ ಬಂದಾವ ತತ್ತಾರಿ. ಇನ್ನ ನೋಡ್ಬೇಕ್ರಿ ಎಂಟು ಟ್ರ್ಯಾಕ್ಟರ್ ಯಾವ್ಯಾವ ಬಂದಾವು ಏನೇನತ್ರಿ ಎಲ್ಲ ತೋರ್ಸನ್ರಿ ಈ ವಿಡಿಯೋದಾಗ ರೀ. ಹಂಗೆ ಇನ್ನೂ ಯಾರ್ಯಾರ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಅಂತ್ರಿ. ಈಗ ಸದ್ಯಕ್ಕೆ ರೀ ಕಾಟ ಅಲತ್ತಾವ್ರಿ. ಈಗ ಟೋಟಲ್ ಎಂಟು ಟ್ರ್ಯಾಕ್ಟರ್ ಬಂದಾವ್ರಿ. ಯಾವ್ಯಾವ ಆತ್ ತೋರ್ಸ ನೋಡ್ರಿ. ಎರಡು ಕುಬೋಟ್ ಅದಾವ್ರಿ, ಮೂರ ಜಾನ್ ಡಿಯರ್ ಅದಾವ್ರಿ ಅಂತ್ರಿ. ಈ ಕಡೆ ಕುಬೋಟ್ದಾಗ ರೀ ಭೀಮಾ ತೀರದ ಹುಲಿ ರೀ, ಶೆಗುನ್ ಹುಲಿ ರೀ, ಇಂಡಿ ಹುಲಿ ರೀ, ಮರಿ ಇಂಡಿ ಹುಲಿ ರೀ ಅಂತ ನಮ್ಮೂರ ಹುಲಿ ಅಂತ ಹೇಳ್ರಿ. ಇನ್ನೊಂದು ಜಾನ್ ಡಿಯರ್ ಐತ್ರಿ, ಬಾವನ್ ದಸನ್ ಏನೈತ್ರಿ ಅಂತ್ರಿ. ಒಂದು ಮಹೀಂದ್ರ ಐತ್ರಿ, ಒಂದು ತ್ರಿಬಲ್ ಫೈವ್ ಮಹೀಂದ್ರ ಐತ್ರಿ, ಹಟವಾದಿ ಅಂತ ಹೇಳ್ರಿ. ಎಲ್ಲ ನಿಮ್ಗೆ ರೀ ತೋರ್ಸನ್ರಿ ಯಾವ ಟ್ರ್ಯಾಕ್ಟರ್ ಬಂದವ್ರಿ. ಇಲ್ಲಿ ಟೋಟಲ ಎಷ್ಟ ನಾಲ್ಕ ಐದ ಇಲ್ಲಿ ಆರು ಗಾಡಿ ಇದಾವ್ರಿ. ಇನ್ನು ಎರಡು ಟ್ರ್ಯಾಕ್ಟರ್ ಬರ್ಲತ್ತಾವ್ರಿ. ಅವ ಯಾವ ಟ್ರ್ಯಾಕ್ಟರ್ ಬರ್ತಾವ ಏನ ಅಂತ ಹೇಳಿ ಎಲ್ಲ ಈ ವಿಡಿಯೋದಾಗ ತೋರ್ಸಿ ನೋಡ್ರಿ. ಎಲ್ಲಾರು ವಿಡಿಯೋ ಪೂರ್ತಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ ನೋಡ್ರಿ. ಅಲ್ಲಿ ಕಾಟ ಅಲತ್ತಾವ್ರಿ ಟ್ರ್ಯಾಕ್ಟರ್. ಯಾವ ಟ್ರ್ಯಾಕ್ಟರ್ ಅಂತ ತೋರ್ಸ್ತೀನಿ ಬರ್ರಿ ನಿಮಗೆ ರೀ. ನೈಟ್ ಎಲ್ಲ ಇಲ್ಲಿ ಮನ್ಕೊಂತಿದ್ರು ನಾವು ರೀ. ನೈಟ್ ಇಲ್ಲಿ ಮನ್ಕೊಂತಿದ್ರು, ಎಲ್ಲ ಟ್ರ್ಯಾಕ್ಟರ್ಗಳು ಇಲ್ಲೇ ಇದ್ರು. ಈಗ ಕಾಟ ನನ್ನ ರೀ ಕಾಟ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಕಾಟ ದೇವ್ರ ಹಿಪ್ಪರಗಿ ಆಗಲತ್ತವ್ರಿ ನೋಡ್ರಿ. ಈ ಕಡೆ ಎಲ್ಲ ಹೈವೇದು ಐತ್ರಿ. ಅಂದ್ರೆ ಒಂದು ಎಂಟು ಗಾಡಿ ಕೂಡ್ಯಾವ್ರಿ. ಈಗ ಇಲ್ಲಿ ಆರು ಬಂದವ್ರಿ, ಇನ್ನು ಎರಡು ಟ್ರ್ಯಾಕ್ಟರ್ ಬಂದವ್ರಿ. ಡೈರೆಕ್ಟ್ ಕನ ಸ್ಟಾರ್ಟ್ ಆಗಿಬಿಡತ್ತೆ ನೋಡ್ರಿ ರೀ. ಈ ವಿಡಿಯೋ ಹಾಕಿದ್ದೈತ್ರಿ ಒಂದು ಅರ್ಧ ತಾಸಿಗೆ ಚಾಲು ನಡ್ಕನ ರೀ. ತೋರ್ಸನಿಂದ್ರ ನಿಮ್ಗೆ ರೀ. ಮೊದಲಿಗೆ ರೀ ಇದು ಜಾನ್ ಡಿಯರ್ ತೋರ್ಸ್ಕೊಂಡ್ ಬರ್ತಾನೆ ಅಂದ್ರೆ ನಿಮ್ಗೆ. ಇದು ಹೊಸ ಜಾನ್ ಡಿಯರ್ ಐತ್ರಿ, ತೋರ್ಸ್ನಿ ಅಂದ್ರಿ. ನೋಡ್ರಿ, ಇದೊಂದು ಹೊಸ ಜಾನ್ ಡಿಯರ್ ಐತ್ರಿ. ಇನ್ನ ಎರಡನೇ ಟ್ರ್ಯಾಕ್ಟರ್ ತೋರ್ಸ್ನಿ ಅಂದ್ರಿ. ಇದು ಯಾವ್ದು ಐತಿ ಕೇಳೋಣ ರೀ.
ಅಣ್ಣ ಯಾವ್ದು ರೀ ಇದು? ಹಾಂ ರೀ,
ಮಂದೇವಾಲ್ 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 ಇಲ್ಲಿ ಕಾಟ ಮಾಡ್ಲಕತ್ತೀವಿ ನಾವು ಕಾಟ.
ಮಂದೇವಾಳ ರೀ. ಮಂದೇವಾಳದ ಐತಿ ನೋಡ್ರಿ ಅಣ್ಣ, ಮಂದೇವಾಳ. ಇದ ಒಂದ್ ಟ್ರ್ಯಾಕ್ಟ್ರಿ, ಇನ್ನೊಂದ್ ಟ್ರ್ಯಾಕ್ಟರ್ ತೋರ್ಸ್ನಿಂದ್ರಿ. ಎರಡನೇ ಟ್ರ್ಯಾಕ್ಟರ್ ತೋರ್ಸನ್ರಿ. ಎರಡನೇ ಟ್ರ್ಯಾಕ್ಟರ್ ಈ ಸೈಡ್ ಅದಾವ ನೋಡ್ರಿ. ಹಾ ರೀ, ಹಾ ರೀ. ಇದು ನೋಡ್ರಿ, ಇದು ಎರಡನೇ ಟ್ರ್ಯಾಕ್ಟ್ರಿ ಇಂಡಿ ಹುಲಿ ಐತ್ರಿ. ಎರಡನೇ ಟ್ರ್ಯಾಕ್ಟರ್ ಇಂಡಿ ಹುಲಿ ರೀ. ಒಂದ್ರಿ ಮೂರನೇ ಟ್ರ್ಯಾಕ್ಟರ್ ಈ ಕಡೆ ನೋಡ್ರಿ, ಮರಿ ಇಂಡಿ ಹುಲಿ ಐತ್ರಿ. ಮೂರನೇ ಟ್ರ್ಯಾಕ್ಟರ್ ರೀ ಮರಿ ಇಂಡಿ ಹುಲಿ ರೀ. ಮೂರನೇ ಟ್ರ್ಯಾಕ್ಟರ್ ಮರಿ ಇಂಡಿ ಹುಲಿ ರೀ. ಈ ಕಡೆ ನಾಲ್ಕನೇ ಟ್ರ್ಯಾಕ್ಟರ್ ಶೇಗುನ್ ಶಿಕು ಬೋಟ್ ಐತಿ ನೋಡ್ರಿ. ಶೇಗುನ್ ಶಿಕು ಬೋಟ್ ಐತ್ರಿ. ಮತ್ತ ಐದ್ ನಾಲ್ಕೈದು ಐದನೇ ಟ್ರ್ಯಾಕ್ಟರ್ ಭೀಮಾ ತೀರದ ಹುಲಿ ರೀ. ನೀವು ಅದೇ ಸುದೀಪ ನಮ್ಮ ಅಂದಾರ ನೋಡ್ರಿ ಹಂಗಾರೆ. ಒಂದ್ರೆ ನಂದು ಯಾವ ಟ್ರ್ಯಾಕ್ಟರ್ ಹೊಡ್ಯಾರ್ದ ರೀ?
ಮರಿ ಇಂಡಿ ರೀ.
ಮರಿ ಇಂಡಿ ಹುಲಿ ಹೊಡ್ಯಾರದ ರೀ.
ಹಾಂ, ತಿಂಡಿಲ್ಲ ಅದೇನು.
ಒಟ್ಟು ಹೊಡ್ರಿ ನಾನು ತಿಂಡಿಲ್ಲ ರೀ. ಇದು ಭೀಮಾ ತೀರದ ಹುಲಿ ಐತ್ರಿ. ಇದೆಷ್ಟು ರೀ? ಒಂದು ಎರಡು, ಇದು ಐದನೇ ಟ್ರ್ಯಾಕ್ಟರ್ ರೀ. ಇದು ಆರನೇ ಟ್ರ್ಯಾಕ್ಟರ್ ಐತಿ ನೋಡ್ರಿ. ಮಹೀಂದ್ರ ರೀ, ಹಟವಾದಿ ಮಹೀಂದ್ರ ಅಂತ ಐತ್ರಿ. ಮಹೀಂದ್ರ ಇದು ಆರನೇ ಟ್ರ್ಯಾಕ್ಟರ್ ರೀ. ಇನ್ನ ಗೌಡ್ರ ಗುಮ್ಮಗಳಿಗೆ ಬರ್ಲಾತ್ರಿನ, ಅದೊಂದು ಬರೋಣ ತೋರ್ಸನ್ರಿ, ಮಾತಾಡತ್ತೇನ್ರಿ. ಇದು ನೋಡ್ರಿ ವಾದಿ. ನಾ ಎರಡು ಟ್ರ್ಯಾಕ್ಟರ್ ಬರೋದವ್ರಿ ರೀ, ಅವಷ್ಟು ಬರೋಣ ರೀ, ತೋರ್ಸನ್ರಿ ನಿಮಗೆ ರೀ. ಈಗ ಇಲ್ಲಿ ಇಷ್ಟ್ರಿ ಕಾಟ ಅಂತೇಳಿ ಆರು ಟ್ರ್ಯಾಕ್ಟರ್ ಅದಾವ್ರಿ. ಇನ್ನು ಎರಡು ಟ್ರ್ಯಾಕ್ಟರ್ ಬಂದಲ್ಲ ರೀ. ಕಾಟ ಅಂತಿಲ್ದ ಎಲ್ಲ ಟ್ರ್ಯಾಕ್ಟರ್ ಹೋಗಿರಿ ಆಡ್ಲಾಗ ಸ್ಟಾರ್ಟ್ ಮಾಡ್ತಾರೆ.
ಈಗ ಇಷ್ಟು ಟ್ರ್ಯಾಕ್ಟರ್ ಬಂದವ್ರನ ರೀ. ಇನ್ನ ರೀ ಎರಡು ಟ್ರ್ಯಾಕ್ಟರ್ ಬರ್ಲಾತಾವ ತಲ್ಲದಾರ ಖರೀ, ಇನ್ನೂ ಕಾಟ ಅಂತಲ್ಲಿ ಬರೋಲ್ಲಾಗ್ಯಾವ ರೀ. ಬಂದ ಜಿಲ್ಲೆ ಅವಸ್ಗಡ್ಡ ಎಲ್ಲ ವಿಡಿಯೋ ಮಾಡ್ರಿ. ಡೈರೆಕ್ಟ್ ಈಗ ಕನಕ ಹೋಗಿ ಸಿಗ್ತೇನೆ ರೀ. ಮತ್ತೇನಿಲ್ಲ ರೀ, ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಇಲ್ಲಿ ಕಾಟದ ಐತ್ರಿ. ಇಲ್ಲಿ ಟ್ರ್ಯಾಕ್ಟರ್ಗಳು ನಿಂತಾವ್ರಿ, ಆಗೈತ್ರಿ. ಇನ್ನೇ ಇಲ್ಲಿ ಇನ್ನೊಂದು ಎರಡು ಟ್ರ್ಯಾಕ್ಟರ್ಗಳು ಕಾಷ್ಟ ಅಷ್ಟು ಆದಲ್ಲ ರೀ. ಅವೆರಡು ಟ್ರ್ಯಾಕ್ಟರ್ ಕಾಟ ಆದಲ್ಲ ರೀ. ಡೈರೆಕ್ಟ್ ರೀ ಹೋಗೇ ಬಿಡುತ್ತೆ ನೋಡ್ರಿ. ಮತ್ತೇನಿಲ್ಲ ರೀ, ಮತ್ತೇನಿಲ್ಲ ರೀ. ಎಲ್ಲರೂ ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮರಿ ಸುನಾಮಿ ಬತ್ ನೋಡ್ರಿ, ಮರಿ ಸುನಾಮಿ ಬತ್ರಿ. ಮರಿ ಸುನಾಮಿ ಬತ್ ನೋಡ್ರಿ.
ಮೂವತ್ತ.
ಮರಿ ಸುನಾಮಿ ತುಕಾಲಾತ್ರಿ, ತೂಕ ಅಷ್ಟಲ್ಲ ರೀ. ಇನ್ನೂ ಒಂದು ಟ್ರ್ಯಾಕ್ಟರ್ ಬರುದ್ರಿ. ಅದೊಂದು ಟ್ರ್ಯಾಕ್ಟರ್ ಬತ್ತಲ್ಲ, ಡೈರೆಕ್ಟ್ ಚಲೋ ಆತ್ರಿ. ಇನ್ನ ಒಂದು ಟ್ರ್ಯಾ ಯಾವ ಟ್ರ್ಯಾಕ್ಟರ್ ಬರುತ್ತೆ ಅಂದ್ರೆ ರೀ, ಗೌಡ್ರ ಗುಮ್ಮುಗಳಿಗೆ ಬರುತ್ತೆ ರೀ. ಗೌಡ್ರ ಗುಮ್ಮುಗಳಿಗೆ ಒಂದು ಬತ್ತಲ್ಲ ರೀ, ಅದು ರೀ ಡೈರೆಕ್ಟ್ ಇನ್ನು ಆಟ ಆಡ್ಸ್ಲಾಕ್ರಿ. ಅಲ್ಲಿ ಹೋಗಿ ಸಿಗ್ತೇವೆ ರೀ. ಬಂದು ನೋಡ್ರಿ ಎಲ್ಲ ಟ್ರ್ಯಾಕ್ಟ್ರಿ ಗೌಡ್ರ ಗುಮ್ಮುಗುಳಿ ಸಗಟ್ ಬತ್ ನೋಡ್ರಿ.
ಗಾಡಿಗಳು ಕಾಟ ಮಾಡ್ತಾವ ನೋಡಿ.